ನಮಸ್ಕಾರ, ನಾನು ಜನನಿ ವತ್ಸಲ, ಜನನಿ ಟಾಕ್ಗೆ ಸ್ವಾಗತ. ಸ್ನೇಹಿತರೆ, ಹೊಸ ಹೊಸ ವಿಚಾರಗಳನ್ನು ತೆಗೆದುಕೊಂಡು ಮಾತಾಡ್ತಿದ್ದೀನಿ, ಸಾಮಾಜಿಕ ವಿಚಾರಗಳು. ಹಾಗೆ ಒಂದು ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷದ ವತಿಯಿಂದ ಯುವ ಮುಂದಾಳತ್ವ ಶಿಬಿರವನ್ನು ಏರ್ಪಡಿಸಿದ್ದಾರೆ. ಇಲ್ಲೇ ಬೆಂಗಳೂರಿಂದ 80 ಕಿಲೋಮೀಟರ್ಲಿರುವಂತಹ ತುಮಕೂರು ಜಿಲ್ಲೆಯಲ್ಲಿ ದೇವರಾಯನದುರ್ಗದಲ್ಲಿ ಇದೇ ಏಪ್ರಿಲ್ 5 ಮತ್ತು 6 ಶನಿವಾರ ಭಾನುವಾರ. ಸ್ನೇಹಿತರೆ, ನೀವು ನಾಯಕರಾಗಬೇಕಾ, ನಾಯಕಿಯರಾಗಬೇಕಾ ಎನ್ನುವಂತಹ ಕನಸನ್ನು ಹೊತ್ತಿ ಮುಂದಿನ ಭವಿಷ್ಯದಲ್ಲಿ ರಾಜಕೀಯವಾಗಿ ಬರಬೇಕು ಅಥವಾ ನಮ್ಮ ಸಮಸ್ಯೆಗಳನ್ನೇ ಬಗೆಹರಿಸಿಕೊಳ್ಬೇಕು ಎನ್ನುವಂತಹ ನಿಟ್ಟಿನಲ್ಲಿದ್ದರೆ, ಹಾಗೂ ಏನಾದರೂ ಸಮಸ್ಯೆಗಳ ಏನಾದರೂ ಕಂಡು ಬಂದಲ್ಲಿ ನೀವು ಧ್ವನಿ ಆಗಬೇಕಾ, ಯಾವ ರೀತಿಯಾಗಿ ಮಾತಾಡಬೇಕು, ಯಾವ ರೀತಿಯಾಗಿ ಸಾಮಾಜಿಕವಾಗಿ ನೀವು ಹೊಂದ್ಕೋಬೇಕು, ಎಲ್ಲರನ್ನೂ ಸಂಘಟಿಸಬೇಕು ಎನ್ನುವಂತಹ ಒಂದು ಹಲವಾರು ವಿಚಾರಗಳನ್ನು ನುರಿತ ಮಾರ್ಗದರ್ಶಕರಿಂದ ಈ ಒಂದು ಶಿಬಿರದಲ್ಲಿ ನಿಮಗೆ ಸಾಧ್ಯವಾದಷ್ಟು ಸ್ಪಷ್ಟತೆಯನ್ನು ನೀಡ್ತಾರೆ. ದಯವಿಟ್ಟು ಇಂತಹ ಸ್ಪಷ್ಟತೆಗಳು ನಿಮ್ಮ ಭವಿಷ್ಯಕ್ಕೆ ತುಂಬ ತುಂಬ ಮುಖ್ಯವಾಗಿರುತ್ತೆ. ದಯವಿಟ್ಟು ಈ ಒಂದು ಶಿಬಿರಕ್ಕೆ ನೀವೆಲ್ಲರೂ ಭಾಗವಹಿಸಿ, ತಪ್ಪದೆ ಇದೇ ಶನಿವಾರ ಭಾನುವಾರ ಸ್ನೇಹಿತರೆ ಬನ್ನಿ ಅಂತ ಹೇಳ್ತಾ ಇದ್ದೀನಿ. ಖಂಡಿತವಾಗ್ಲೂ ಅವರ ನಂಬರನ್ನು ನಿಮ್ಮ ಈ ಒಂದು ವಿಡಿಯೋದಲ್ಲಿ ನಾನು ಹಾಕ್ತೀನಿ. ದಯವಿಟ್ಟು ಈ ಒಂದು ಶಿಬಿರಕ್ಕೆ ಬಂದು ಭಾಗವಹಿಸಿ ನಿಮ್ಗಿರುವಂತಹ ಕನಸುಗಳನ್ನು ಈಡೇರಿಸಿಕೊಳ್ಳಿ ಅಂತ ಹೇಳ್ತಾ ಇದ್ದೀನಿ ಅಂತ ಹೇಳ್ತಾ ನಮಸ್ಕಾರ.